ನಮಸ್ಕಾರ ಗೆಳೆಯರೇ, ಶುಭೋದಯ ಎಲ್ಲರಿಗೂ. HALLO NAMMA KARNATAKA YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಬೆಂಗಳೂರಿನ ಮೌಸಮ್, ನಮ್ಮ ಬೆಂಗಳೂರಿನ ವಾತಾವರಣ ನೋಡಿ, ತುಂಬ ಕೋಲ್ಡ್ ಆಗಿದೆ, ಕೂಲ್ ಆಗಿದೆ, ಚಿಲ್ಡ್ ಆಗಿದೆ. ಎಷ್ಟು ಚಿಲ್ಡ್ ಆಗಿದೆ ಅಂತಂದರೆ, ನಿಮ್ಮ ಮನೇಲಿ ಫ್ರಿಜ್ಜನ್ನು, ಡೀಪ್ ಫ್ರಿಜ್ಜನ್ನು ಓಪನ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಒಂದು ಸಾರಿ ಕ್ಲೈಮೇಟು, ಆ ರೀತಿಯಲ್ಲಿದೆ. ತುಂಬ ತುಂಬ ಕೋಲ್ಡ್ ಆಗಿದೆ. ಇದು ಒಂದು ರೀತಿಯಲ್ಲಿ ಸೈಕ್ಲೋನ್ ಇಫೆಕ್ಟ್ ಅನಿಸ್ತಾ ಇದೆ. ಮ ಇವಾಗ ಒಂಬತ್ತು ಗಂಟೆ ಆಗಿದೆ ಬೆಳಿಗ್ಗೆ, ಆದರೂ ಸಹ ತುಂಬ ಕೋಲ್ಡ್ ಆಗಿದೆ ನೋಡಿ. ಇನ್ನೂ ಸಹ ಸೂರ್ಯನೇ ಸಹ ಬರಲಿಲ್ಲ ಭೂಮಿಗೆ, ಆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬೆಳಿಗ್ಗೆ ಆರು ಗಂಟೆ ವಾತಾವರಣ ತಂತೆ ಕಾಣಿಸ್ತಾ ಇದೆ. ಎಲ್ಲರೂ ಸಹ ತಮ್ಮ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಇಂಥ ವಾತಾವರಣದಲ್ಲಿ ಥಂಡಿ, ನೆಗಡಿ ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಜಾಸ್ತಿ ಕೋಲ್ಡ್ ಆಗೋ ಸಮಸ್ಯೆ ಇರುತ್ತೆ, ಎಲ್ರಿಗೂ ಸಹ ಆಗುತ್ತೆ. ಆದಷ್ಟು ಈ ಕೋಲ್ಡ್ ವಾತಾವರಣದಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಿ. ನೆಗಡಿ, ಥಂಡಿ, ಕೆಮ್ಮು, ಕಫ ಇವೆಲ್ಲವೂ ಸಹ ಜಾಸ್ತಿ ಈ ಸಮಯದಲ್ಲಿ ಬರುತ್ತೆ. ಆಲ್ರೆಡಿ ನೋಡಿ, ಇನ್ನೂ ಸೂರ್ಯನೇ ಭೂಮಿಗೆ ಬಂದಿಲ್ಲ, ಅಷ್ಟೊಂದು ಕತ್ತಲೆ ರೀತಿಯಲ್ಲಿ ಬೆಳಿಗ್ಗೆ ಆರು ಗಂಟೆ ಸಮಯದಂತೆ ತೋರಿಸ್ತಾ ಇದೆ. ಇದು ಖಂಡಿತವಾಗಿಯೂ ಸೈಕ್ಲೋನ್ ಇಫೆಕ್ಟ್ ಬೆಂಗಳೂರಿಗೆ ಈಗಾಗಲೇ ನಾಟಿದೆ. ಅತ್ಯಂತ ಚಳಿ ವಾತಾವರಣ ಇದೆ. Very cold. So everyone take care. ಎಲ್ಲರೂ ಸಹ ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. Thank you. ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ HALLO KARNATAKA.